Audio Jungle.
ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಪ್ರಯುಕ್ತ ವಾಸಿ ಮಾಡುವ ಕೈಗಳು ಕಾಳಜಿಯುಳ್ಳ ಹೃದಯಗಳು ಎಂಬ ವಿಷಯದ ಮೇರೆಗೆ ನಡೆದಿತ್ತು. ನಗರದ ಪ್ರಮುಖ ಪ್ರಸೂತಿ ಹಾಗೂ ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ರಮೇಶ್ ಬಾಬು, ತಿರುಮಲ ಅಂತಾರಾಷ್ಟ್ರೀಯ ಶಾಲೆಯ ಅಧ್ಯಕ್ಷರು ವಿದ್ಯಾರ್ಥಿಗಳಿಗೆ ಯುಗದಲ್ಲಿ ಎಲ್ಲವೂ ವ್ಯಾಪಾರಿಕವಾಗಿದೆ ಎಂದು ಎಚ್ಚರಿಕೆ ನೀಡಿದರು. ಆದರೆ ಭವಿಷ್ಯದ ನಾಗರಿಕರಾಗುವ ಯುವಕರು ಮತ್ತು ಮಕ್ಕಳು ಹಣದ ಗುರಿಯಲ್ಲಿ ಮಾತ್ರ ಮನಸ್ಸು ಇಡುವ ಬದಲು ಸೇವಾ ಭಾವನೆಯನ್ನು ಬೆಳೆಸಬೇಕು ಎಂದು ಹೇಳಿದ್ದಾರೆ.
And also the size, weight, isn't it? Like that also, different proteins will have their own structure, just like how we are different on individual basis. So those proteins will uh, dedicate themselves to different functions. And
ಅವರು ವಿದ್ಯಾರ್ಥಿಗಳಿಗೆ ಮೊಬೈಲ್ ಫೋನ್ ಮತ್ತು ಗೂಗಲ್ ಅನ್ನು ಅವಶ್ಯಕತೆಗೆ ಅನುಗುಣವಾಗಿ ಬಳಸಲು ಸಲಹೆ ನೀಡಿದರು. ವಿದ್ಯಾರ್ಥಿಗಳ ಭವಿಷ್ಯ ಬೆಳವಣಿಗೆಗೆ ಹೆಚ್ಚಿನ ಅವಕಾಶವನ್ನು ಸೃಷ್ಟಿಸಿಕೊಳ್ಳುವುದನ್ನು ತಿಳಿಸಿದರು. ಕಾರ್ಯಕ್ರಮವು ರಕ್ತ ಗುಂಪು ಗುಂಪುಗಳ ಪರಿಶೀಲನೆ ಶಿಬಿರವನ್ನು ಒಳಗೊಂಡಿತ್ತು. ಶಾಲೆಯ ಪ್ರಾಂಶುಪಾಲರಾದ ಶ್ರೀ ರಾಹುಲ್ ಬಿ ರಕ್ತ ಗುಂಪುಗಳ ವಿಧ, ಗುರುತಿಸುವ ವಿಧಾನಗಳ ಮತ್ತು ಪ್ರಕ್ರಿಯೆಗಳ ಬಗ್ಗೆ ವಿವರಿಸಿದರು. ಮಮತೆಯ ಮಡಿಲು ಆಸ್ಪತ್ರೆಯ ಲ್ಯಾಬ್ ತಂತ್ರಜ್ಞರಾದ ಶ್ರೀಮತಿ ನಲಿನಾ, ಶ್ರೀಮತಿ ರೇಷ್ಮಾ ಮತ್ತು ಸ್ಟಾಫ್ ನರ್ಸ್ ಶ್ರೀಮತಿ ನಮ್ರತರವರು ಶಿಕ್ಷಕರಿಗೆ, ಚಾಲಕರಿಗೆ, ಶಿಕ್ಷಕೇತರ ಸಿಬ್ಬಂದಿಗಳಿಗೆ ಮತ್ತು ಸುಮಾರು ಇನ್ನೂರು ವಿದ್ಯಾರ್ಥಿಗಳಿಗೆ ರಕ್ತದ ಗುಂಪು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಕಾರ್ಯದರ್ಶಿಗಳಾದ ಶ್ರೀ ಕಾಂತರಾಜು ಬಿಎಸ್, ವ್ಯವಸ್ಥಾಪಕರಾದ ಶ್ರೀ ರವಿ ಬಿ, ಈವೆಂಟ್ ಕೋಆರ್ಡಿನೇಟರ್ ಆದ ಶ್ರೀ ಭರತ್ ಬಿಎ ಹಾಗೂ ಶಿಕ್ಷಕ ವೃಂದದವರು ಪಾಲ್ಗೊಂಡಿದ್ದರು.
Out of this three sample, in which you are finding uh, some coagulation? ಈ ಗಂಟು ಗಂಟು ಯಾವುದ್ರಲ್ಲಿ ಕಾಣ್ತಾ ಇದೆ? ಬ್ಲೂ ಅಲ್ಲಿ ಕಾಣ್ತಾ ಇದೆಯಲ್ಲ, ಈ ಲಿಕ್ವಿಡ್ ಹೆಂಗಿದೆ? It's a clear water. So this is A group, ಆಯ್ತಾ? Sir, group is now A. And you what you find here? Do you find coagulation ಇದೆಯಲ್ಲ? ಕೋಗುಲೇಷನ್ ಕಾಣ್ತಾ ಇದೆಯಲ್ಲ? I mean some clumpy clumpy ಕಾಣ್ತಾ ಇದೆಯಲ್ಲ? ಸೊ ನಾವು see, it's more clear ನಾವು. So her group is A positive. This is how.